ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೋತೀನಿ. ನಾವಂತರೂ ಮಸ್ತ್ ಅಂದ್ರೆ ಮಸ್ತ್ ಆರಾಮಿದೀವಿ ನೋಡ್ರಿ. ಎಲ್ಲಾರ್ದು ನಾಷ್ಟ ಆಯ್ತಾ? ನಮ್ಮದು ನಾಷ್ಟ ಆಯ್ತು. ಈಗ ನಾನು ನಾಷ್ಟ ಅಂದ್ರೆ ನಾಷ್ಟ ಅಲ್ಲ, ಊಟನ ಆಗೈತ್ರಿ. ಚಪಾತಿ ಪಲ್ಯ ಎಲ್ಲ ತಿಂದೆ. ಇನ್ನು ನಾನು ಇವತ್ತಿನ ಲಾಗ್ ವಿಶೇಷ ಏನಂದ್ರೆ, ನಾನು ನಮ್ಮ ಕಾಲೇಜ್ಗೆ ಹೊಂಟೀನಿ. ನಂದು ಡಿಗ್ರಿ ಕಾಲೇಜ್ಗೆ. ನಮ್ಮ ಕಾಲೇಜ್ಗೆ ನಾ ಪೇರೆಂಟ್ಸ್ ಮೀಟಿಂಗ್ ಮೀಟಿಂಗ್ ಹೊಂಟೀನಿ. ಯಾಕಂದ್ರೆ ಅಲ್ಲಿ ನಮ್ಮ ತಂಗಿನೂ ಸಹನ ಓದ್ಲಾಕತ್ತಾಳ, ಆಕಿನೂ ಡಿಗ್ರಿ ಸೆಕೆಂಡ್ ಸೆಮ್ಮಿಗೆ. ಅದಕ್ಕೋಸ್ಕರ ಪೇರೆಂಟ್ಸ್ ಮೀಟಿಂಗ್ ಅದ. ಅವ್ರ ಪಪ್ಪ ಮಮ್ಮಿ ಊರಾಗಿರ್ತಾರು, ಅದಕ್ಕೋಸ್ಕರ ಆಕಿಗೆ ಅವ್ರ ಪಪ್ಪ ಮಮ್ಮಿ ಅಕ್ಕ ಎಲ್ಲ ಸ್ಥಾನದೊಳಗೆ ನಾನು ಇದೀನಿ. ಆಕಿ ಜಾಗ ಎಲ್ಲ ಜಾಗದೊಳಗೆ ನಾನು ಆಕಿಗೆ. ಈಗ ನಾನು ಪೇರೆಂಟ್ಸ್ ಆಗಿ ನಮ್ಮ ಕಾಲೇಜ್ ನಾನು ಹೊಂಟೀನಿ ರೀ. ಪೇರೆಂಟ್ಸ್ ಮೀಟಿಂಗ್ ಅದ ಆತ, ಏನೋ ಹೇಳೋರ್ದಾರ್ತಿ ಇಂಪಾರ್ಟೆಂಟ, ಅದಕ್ಕೋಸ್ಕರ ಹೊಂಟಿದ್ದೆ ರೀ. ಅದರ್ದ ಇದು ಲಾಗ್ ಸ್ಪೆಷಲ್ಲ. ನಮ್ಮ ಕಾಲೇಜ್ ತೋರಿಸ್ತೀನಿ ಬರ್ರಿ ಇವತ್ತು. ನಾನು ಎಲ್ಲಿ ಕಲ್ತಿದ್ದಿ, ನಾ ಎಲ್ಲಿ ಕಲ್ತಿದ್ದೆ, ಆಮೇಲೆ ನಾವು ಊಟ ಮಾಡಿದ್ದು, ಆಮೇಲೆ ನಾವು ತಿರುಗಾಡಿದ್ದು, ನಾವು ಮಜಾ ಮಾಡಿದ್ದು, ನಮ್ಮ ಫ್ರೆಂಡ್ಸ್ ಎಲ್ಲ. ನಾವು ಆರು ಜನ, ನಾನು, ಜ್ಯೋತಿ, ಜಯಶ್ರೀ, ಲಕ್ಷ್ಮಿ, ಕಾವೇರಿ, ದಾನಮ್ಮ, ಶ್ರುತಿ, ಇವರೆಲ್ಲ ನಾವು ಮಜಾ ಮಾಡಿದ ಜಾಗ, ನಾವು ಯಾವ ಥರ ಇದ್ದೀವಿ ಅನ್ನೋದು ಎಲ್ಲ ನಿಮ್ಗೆ ಹೇಳ್ತೀನಿ ರೀ. ನಮ್ದು S B S Shrimati Bangaramma Sajjan college, Bijapur. ಅಲ್ಲಿ ಹೊಂಟೀನಿ ರೀ. ನಮ್ಮ ಕಾಲೇಜ್ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಅದ. ವುಮೆನ್ಸ್ ಅದು ಎಸ್ಪೆಷಲಿ ಮಹಿಳೆಯರಿಗೆ ಅಂದ್ರೆ ಕಾಲೇಜ್ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಇವತ್ತಿಂದ ಬಿಜಾಪುರ ಯಾರು ಸುತ್ತಮುತ್ತ ಇದ್ರೆ ಆ ಕಾಲೇಜ್ಗೆ ಮಾಡ್ಬೋದು, ಯಾಕಂದ್ರೆ ಆ ಕಾಲೇಜ್ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಆ ಕಾಲೇಜ್ ಹೊಂಟೀನಿ ಪೇರೆಂಟ್ಸ್ ಮೀಟಿಂಗ್ಗೆ. ಬರ್ರಿ, ನಮ್ಮ ಕಾಲೇಜ್ ನಿಮಗೆ ಪರಿಚಯ ಮಾಡಿಕೊಡ್ತೀನಿ ನೋಡ್ರಿ. ನಾವು ಪೇರೆಂಟ್ಸ್ ಮೀಟಿಂಗ್ ಹೊಂಟೀವಿ ಈಗ. ನಾನು ನನ್ನ ಮಗಳು. ನನ್ನ ಮಗಳು ಹೆಂಗೆ ರೆಡಿ ಆಗ್ಯಾಳ ನೋಡ್ರಿ. ಪುನಃ ನಾವು ಎಲ್ಲಿ ಹೊಂಟಿದೀವಿ?
ಕಾಲೇಜ್ಗೆ.
ಯಾರ ಕಾಲೇಜ್ಗೆ?
ಸಣ್ಣ ಕಾಲೇಜ್ಗೆ. ನೋಡ್ರಿ, ನಾವು ಕಾಲೇಜ್ ಕಂತೀವಿ.
ಹಾಂ ಹೌದು, ಅದನ್ನ ಅದ ಹೊಂಟಿದ್ದೀವಿ ನೋಡ್ಕೋತ. ಬಿಸಿಲು ಭಾಳ ಆಗ್ಯದ ಅಂದ್ರೂ ಆಟೋಗೆ ಹೊಕ್ಕಿವಿ. ಅಲ್ಲಿ ಮುಂದೆ ಸರಿ ಅಂಕ ತಕ ನಡ್ಕೋತ ಹೊಕ್ಕಿವಿ ನೋಡ್ರಿ. ನೋಡ್ರಿ, ನನ್ನ ಕಾಲೇಜ್ ಸ ನನ್ನ ಕಾಲೇಜ್ ಎರಡು ಒಂದು. ಅವು ಎಲ್ಲಿ ಅದು ಎಲ್ಲಿ ಬರ್ತದೆ ಅಂದ್ರೆ ಸಿದ್ದೇಶ್ವರ ಗುಡಿ ರೋಡ್, ಗಾಂಧಿ ಚೌಕ್ ರೋಡಿಗೆ ಬರ್ತದೆ ರೀ. ಹೊಂಟಿದೀವಿ ನೋಡ್ರಿ. ಟೈಮ್ ಭಾಳ ಆಗ್ಯದ. ಮುಂಜಾನೆ ಮುಂಜಾನೆ ಕೆಲಸಗಳೊಂದು ಭಾಳ ಇರ್ತಾವ್ರಲ್ಲ, ಅದ್ರ ಸಲುವಾಗಿ ಸ್ವಲ್ಪ ಲೇಟ್ ಆಯ್ತು. ಈಗ ಹೊಂಟಿದೀವಿ. ಇಲ್ಲಿದಿಂತ್ರ ಸೀದಾ ಆಟೋಕ್ಕೆ, ಅಲ್ಲೇ ಹೋಗಿ ಕಾಲೇಜ್ ಮುಂದೆ ಇಳಿತೀವ್ರಿ ನೋಡ್ರಿ. ಸೀದಾ ಆಟೋದಾಗ ಬಂದು ಇಳಿದೀವಿ, ನಮ್ಮ ಕಾಲೇಜ್ ಮುಂದೆ ಇಳಿದೀವಿ ಸೀದಾ. ಇದ ನೋಡ್ರಿ ನನ್ನ ಮಹಾವಿದ್ಯಾಲಯ, ನಾ ಕಲಿತ ನನ್ನ ಸವಿ ನೆನಪುಗಳಿರುವ ಶ್ರೀಮತಿ ಬಂಗಾರಮ್ಮ ಸಜ್ಜನ್ ವುಮೆನ್ಸ್ ಕಾಲೇಜ್. ಇಲ್ಲಿ ಆರ್ಟ್ಸ್ ಆ್ಯಂಡ್ ಕಾಮರ್ಸ್ ಎಲ್ಲ ಅದ. ಹೆಂಗೈತೆ ನೋಡ್ರಿ ಕಾಲೇಜ. ಬಂದೆ ಫಸ್ಟ್ ಬರ್ಬಿಡ್ದನ ಅಂದ್ರೆ ನಾ ಈಗ ಎರಡು ಮೂರು ವರ್ಷ ಆಯ್ತು ಕಾಲೇಜ್ಗೆ ಹೋಗಿದ್ದಿಲ್ಲ ಒಟ್ಟು. ಈಗ ನಮ್ಮ ತಂಗಿ ಪೇರೆಂಟ್ಸ್ ಮೀಟಿಂಗ್ ಕರೆದಿದ್ರು, ಅದೂ ಆಯಿತು. ಮತ್ತು ನಮ್ದು ಹಳೆ ಸ್ಟೂಡೆಂಟ್ಗಳ್ದು ಮೀಟಪ್ ಇತ್ತು, ಅದನ್ನೂ ಕರೆದಿದ್ರು, ಎಲ್ಲ ಕರೆದಿದ್ರು. ಅದಕ್ಕೋಸ್ಕರ ಎರಡೂ ಆಯ್ತಳತಂದು ಬಂದೆ ರೀ. ನೋಡ್ರಿ ನಮ್ಮ ಕಾಲೇಜ್ ಹೆಂಗದ. ಇಲ್ಲಿ ಇಲ್ಲಿ ಗ್ರೌಂಡ್ನ್ಯಾಗಂತೂ ನಮ್ಮ ನೆನಪುಗಳು ಭಾಳ ಅದಾವ ನಮ್ಮ ಫ್ರೆಂಡ್ಸ್ದಂತೂ. ನಾವು ಕೂತು ಊಟ ಮಾಡು ಕಟ್ಟಿ ನೋಡ್ರಲ್ಲಿ. ಮತ್ತು ಇಲ್ಲಿ ಗ್ರೌಂಡ್ನ್ಯಾಗ ಇಲ್ಲಿ ಕೆಳಗೆ ಅಲ್ಲೆಲ್ಲ ಸ್ವಲ್ಪ ಜನ ಭಾಳ ಜನ ಕುಂಡ್ರಲಾಕತ್ತೊಟ್ಟಿಗೆ ನಾವು ಇಲ್ಲಿ ಕೆಳಗೆ ಬಂದು ಕೂತು ಊಟ ಮಾಡ್ತಿದ್ವಿ. ಅಲ್ಲಿ ನನ್ನ ಫ್ರೆಂಡ್ ಕಾಲ್ ನನ್ನ ಫ್ರೆಂಡ್ ಲಕ್ಷ್ಮಿ ಅಲ್ಲಿ ಸ್ಕೂಟಿ ಹಚ್ತಿದ್ಲು, ಆಕಿ ಸ್ಕೂಟಿ ತೊಗೊಂಬರ್ತಿದ್ಲು ಕಾಲೇಜ್ಗೆ.
ಎಲ್ಲ ಕಡೆ ತಿರುಗಾಡಿ ಒಂದು ರೌಂಡ್ ನೋಡ್ಲಾಕತ್ತೆ. ಎಲ್ಲ ಒಂಥರ ನೆನಪುಗಳು ಮತ್ತೆ ವಾಪಸ್ ಮರುಕಳಿಸಿದಂಗೆ ಆಗಿಬಿಡ್ತು. ಆಮೇಲೆ ತೊಳಗೋದೆ ನಮ್ಮ ತಂಗಿ, ಅದ ನಮ್ಮ ತಂಗಿನ ವಿಡಿಯೋ ಮಾಡ್ಲಾಕತ್ತಿಲ್ಲ ಈಗಿನ ಆಕಿನೂ ಇದೇ ಕಾಲೇಜ್. ನಮ್ಮ ತಂಗಿಗೆ ನಾನು ಸೆಲೆಕ್ಟ್ ಮಾಡಿ ಈ ಕಾಲೇಜ್ ಹಚ್ಚೀನಿ. ಯಾಕಂದ್ರೆ ನಾ ಕಲ್ತ ಕಾಲೇಜ್ ಹೆಂಗೆ ಐತೆ ಅನ್ನೋದು ನನಗೆ ಗೊತ್ತದ. ಮಹಿಳೆಯರಿಗೋಸ್ಕರನ ಸ್ಪೆಷಲ್ ಅದು ಈ ಕಾಲೇಜ್ ಮಸ್ತ್ ಅದ. ಇದ್ರಾಗ ಭಾಳ ಎಜುಕೇಷನ್ನು ಭಾಳ ಮಸ್ತ್ ಅದ ರೀ. ಅದಕ್ಕೋಸ್ಕರ ಹಚ್ಚಿದೆ ನಾನು. ಮತ್ತು ಇಲ್ಲೆಲ್ಲ ಇಲ್ಲ ಇಲ್ಲೆಲ್ಲ ಕಲ್ತವ್ರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ಯಾರು. ನನ್ನ ಫ್ರೆಂಡ್ ಕೂಡ ಅಲ್ಲಿ ಲಿಸ್ಟ್ ಒಳಗೆ ರ್ಯಾ ಯೂನಿವರ್ಸಿಟಿ ರ್ಯಾಂಕರ್ ಇದ್ಲು, ಶೈಲಜಾ ಮಾಳ್ವಿ, ಅವಳು ಕೂಡ ಇದ್ಲಲ್ಲಿ. ಫೋಟೋ ಇತ್ತಕ್ಕಿದ ನೋಡಿದೆ ಎಲ್ಲ ಕಡೆ ಏನೇನು ಅಂತಂದ. ಯಾಕಂದ್ರೆ ಭಾಳ ದಿವಸ ಹತ್ಲ ಬಂದ. ಇಲ್ಲಿ ಸಿದ್ದೇಶ್ವರ ಅಪ್ಪ ರಜಾರ್ ಅದಾರ ನೋಡ್ರಿ, ಈ ಕಾಲೇಜ್ಗೆ ಬಂದಿದ್ರು. ಇಂಥ ಈ ಕಾಲೇಜ್ಗೆ ಅವ್ರದ್ದು ಪಾದ ಸ್ಪರ್ಶ ಆಗೈತೆ ನೋಡ್ರಿ. ನಮ್ಮ ಕಾಲೇ ಈ ಕಾಲೇಜ್ ಎಷ್ಟು ಪುಣ್ಯ ಮಾಡಿರ್ಬೇಕು. ಇಲ್ಲಿ ಲೈಬ್ರರಿ ಲೈಬ್ರರಿ ಅಂದ ಅಂದ ತಕ್ಷಣ ನನಗೆ ನಗು ಬರ್ತೈತಿ. ಯಾಕಂದ್ರೆ ಲೈಬ್ರರಿ ಒಳಗೆ ಹೋಗಿ ಒಂದು ಹತ್ತು ನಿಮಿಷ ಕೂತಿದ್ದು ನಾವು ಭಾಳ ಇದನ್ರಿ, ಭಾಳ ಜಾಸ್ತಿ ಅಷ್ಟೊಂದು ಕೊಂಡಿರ್ತಿದ್ದಿಲ್ಲ ಲೈಬ್ರರಿ ಒಳಗೆ ಕೂತ. ಮತ್ತು ಪೇರೆಂಟ್ಸ್ ಮೀಟಿಂಗ ಮತ್ತು ಫಂಕ್ಷನ್ ಸ್ಟಾರ್ಟ್ ಆಯಿತು. ಇಲ್ಲಿ ಮ್ಯಾಲೆ ಬಂದೀವ್ರಿ ನಾವು. ಇನ್ನು ಎಲ್ಲರೂ ಬರ್ಲಾಕತ್ತಿದ್ರು. ಅದಕ್ಕೋಸ್ಕರ ನಾನು ಸು ಮಾತಾಡ್ಕೋತ ನಮ್ಮ ತಂಗಿ ಫ್ರೆಂಡ್ಸ್ ಇದ್ರಲ್ಲ ಅವ್ರ ಜೊತೆ ಎಲ್ಲ ಮಾತಾಡ್ಕೋತ ಕೂತ್ಬಿಟ್ಟೆ. ಇನ್ನು ಫ ಇನ್ನೇನು ಫಂಕ್ಷನ್ ಸ್ಟಾರ್ಟ್ ಆಯ್ತು ರೀ ಅನ್ನೋ ಹುಡ್ದನ ಎಲ್ಲರೂ ಬಂದಿದ್ರು. ಈಗ ಫಂಕ್ಷನ್ ಸ್ಟಾರ್ಟ್ ಆಯಿತು. ಯಾರೂ ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಯಾಕಂದರೆ ನಾನು ನನ್ನ ಕಾಲೇಜ್ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಹೇಳಿದ್ದೀನಿ. ಯಾಕಂದರೆ ಇಲ್ಲಿ ನನ್ನ ಫ್ರೆಂಡ ಲೆಕ್ಚರ್ ಆಗಿದ್ಲು, ಅವಳು ನೀನು ಕಾಲೇಜ್ ಬಗ್ಗೆ ಮಾತಾಡು ಒಂದು ಸ್ವಲ್ಪ ಹೇಳೋತಂದ್ಲು. ಮತ್ತು ನನಗೂ ಮಾತಾಡ್ಬೇಕಂತ ಅನಿಸಿತ್ತು. ಅದಕ್ಕೋಸ್ಕರ ನಾನು ನನ್ನ ಕಾಲೇಜ್ ಬಗ್ಗೆ ಹೇಳಿದ್ದೀನಿ ರೀ. ಅದು ಏನೇನು ಮಾತಾಡೀನಿ ಅನ್ನೋದು ಎಲ್ಲರೂ ನೋಡ್ರಿ ಅಂತ ಹೇಳ್ತೀನಿ ರೀ. ಮತ್ತು ಹಳೆ ವಿದ್ಯಾರ್ಥಿಗಳ ಒಕ್ಕೂಟ ಅಂದ್ರೆ ಅಲ್ಲಿ ನಮ್ದು ಕಾಲೇಜ್ ಎರಡು ಸಾವಿರದ ಹದಿನಾರರ ಬ್ಯಾಚ್ ನಮ್ಮ ಸೀನಿಯರ್ ಅಕ್ಕಗಳು ಅವರು ಆರ್ಮಿ ಒಳಗೆ ಕೆಲಸ ಮಾಡ್ಲಾಕತ್ತಾರು. ಅವರು ಕೂಡ ಬಂದಿದ್ರು. ಅವ್ರದ್ದು ಹನ್ ಹನ್ನೊಂದು ಹನ್ನೆರಡು ವರ್ಷ ಆಯ್ತು ಸರ್ವಿಸ್ ಮಾಡ್ಲಾಕತ್ತ ಆರ್ಮಿ ಒಳಗೆ.
ವಿದ್ಯಾಲಯ ವಿಜಯಪುರ ಐಕ್ಯೂಎಸ್ಸಿ ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘ ಮತ್ತು ಪಾಲಕರ ಒಕ್ಕೂಟದ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಂತಹ ಪಾಲಕರ ಸಭೆ ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘದ ಒಕ್ಕೂಟದ ಸಭೆಗೆ ಆಗಮಿಸಿದ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ.
ಅದು ಅವ್ರನ್ನ ಕರೆಸಿದ್ರು. ಅದನ್ನ ನೋಡಿ ನಮಗೆ ಭಾಳ ಖುಷಿ ಆಯ್ತು. ಓ, ನಮ್ಮ ಕಾಲೇಜ್ ವಿದ್ಯಾರ್ಥಿಗಳು ಇಷ್ಟ್ರ ಮಟ್ಟಿಗೆ ಹೋಗಿದಾರ ಅದು ಅಂತಂದು ಭಾಳ ಖುಷಿ ಆಯ್ತು ರೀ. ಅಕ್ಕಗಳೆಲ್ಲ ಆರ್ಮಿ ಒಳಗೆ ಕೆಲಸ ಮಾಡ್ತಾರಂದ್ರೆ ಭಾಳ ಖುಷಿ ಅಲ್ಲ. ಅದನ್ನೆಲ್ಲ ನೋಡಿ ನಮಗೂ ಭಾಳ ಹೆಮ್ಮೆ ಅನಿಸ್ತು ನಮ್ಮ ಕಾಲೇಜ್ ಬದ್ದೆಲ್ಲ. ಮತ್ತು ಇನ್ನೊಬ್ಬರು ಧಾರವಾಡ ಒಳಗೆ ನವೋದಯ ಕೋಚಿಂಗ್ ಕ್ಲಾಸಸ್ ತೆಗ್ದಾರು.
ಈ ಕಾರ್ಯಕ್ರಮದ
ವರ್ಷಕ್ಕೆ ನಲ್ವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕೊಡ್ತಾರು.
ಹಳೆ ವಿದ್ಯಾರ್ಥಿ ಸಂಘದ ಪ್ರತಿನಿಧಿಯಾಗಿ ಬಂದಿರುವಂತಹ ಶ್ರೀಮತಿ ಶಾರದಾ ಕಲಿಮನಿ ಅವರು ನಮ್ಮ ಕರೆಗೆ ಓಗೊಟ್ಟು ನಮ್ಮ ಮಹಾವಿದ್ಯಾಲಯಕ್ಕೆ ಆಗಮಿಸಿದ್ದಕ್ಕೆ ನಮ್ಮ ಮಹಾವಿದ್ಯಾಲಯದ ಪರವಾಗಿ ಮತ್ತು ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಅದನ್ನು ಎಲ್ಲ ಹೇಳ್ರು. ಇದನ್ನೆಲ್ಲ ನೋಡಿ ಭಾಳ ಖುಷಿ ಆಯಿತು. ಅಂದ್ರೆ ಈ ಕಾಲೇಜ್ ಅಷ್ಟೊಂದು ವಿದ್ಯಾಭ್ಯಾಸ ಕೊಟ್ಟದೆ ಎಲ್ಲರಿಗೂ. ನೋಡ್ರಿ, ಇವರೇ ನೋಡ್ರಿ ಅಕ್ಕ ಎದ್ ನಿಂತಿರಲ್ಲ, ಅವ್ರ ಬಗ್ಗೆ ಪರಿಚಯ ಮಾಡಿ ಕೊಡ್ಲಾಕತ್ತಿದ್ರು. ಭಾಳ ನಮಗೆ ಖುಷಿ ಆಯ್ತು ರೀ ಮೇಡಮ್ಗಳು ಈ ರೀತಿ ಹೇಳುವಾಗ.
ಅದೇ ರೀತಿ ಅವರ ಪರಿಚಯವನ್ನು ಮಾಡಿಕೊಡಲು ತುಂಬಾ ಹೆಮ್ಮೆ ಅನಿಸುತ್ತದೆ. ಇವರು ಅದೇ ರೀತಿ ಈ ಕಾರ್ಯಕ್ರಮದ ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಹಳೆ.
ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ
ಸಹೋದರರಿಗೂ ನನ್ನ ನಮಸ್ಕಾರ. ನಾನೇ ಒಂದು ಎಕ್ಸಾಂಪಲ್. ಅದು ಇರ್ತದ್ರಿ, ಎಲ್ಲಾರು ಮದ್ವೆ ಆಗೋ ಟೈಮಿಗೆ ಆಗ್ಬೇಕು, ಮಕ್ಕಳು ಆಗೋ ಟೈಮಿಗೆ ಆಗ್ಬೇಕು ಅಂತಿರ್ತಾರ. ಅದ್ರ ಜೊತೆಗೆ ಇದನ್ನು ಮಾಡಕ ಅವರಿಗೆ ಅವಕಾಶ ಕೊಡ್ರಿ. ಇಲ್ಲಿ ಎಕ್ಸಾಂಪಲ್ ನನ್ನ ಫ್ರೆಂಡ್ ಶಾರದಾ ಅವ್ರ ಮನ್ಯಾಗ ಸಪೋರ್ಟ್ ಮಾಡಿದಾರ ಅಂತ ಹೇಳಿ ಅಕ್ಕಿ ಅಲ್ಲಿ ಮಿಲ್ಟ್ರಿಗೆ ಹೋದ್ಲು. ನಮಗೂ ನನ್ನ ಫ್ರೆಂಡ್ ಮಿಲ್ಟ್ರಿ ಒಳಗೆ ಅದಾಳಪ್ಪ ಅಂತ ಹೇಳಿಕೊಳ್ಳಿಕ್ಕ ಹೆಮ್ಮೆ ಆಗ್ತೈತಿ. ಇವತ್ತು ನಾಳೆ ಮಹಿಳೆಯರು ಎಲ್ಲಾ ರಂಗದೊಳಗೂ ತಮ್ಮ ಸಾಧನೆಯನ್ನ ತೋರಿಸ್ತಾ ಇದ್ದಾರೆ. ಅದೇ ರ- ಅದೇ ರೀತಿ ಎಲ್ಲಾ ಫ್ಯಾಮಿಲಿ ಒಳಗ್ನು ಎಲ್ಲಾರು ಸಪೋರ್ಟ್ ಮಾಡುವಂತಹ ಪತಿ ಸಿಗ್ತಾರ ಅಂತ ನಾ ಹೇಳಕ್ಕಾಗಲ್ಲ. ಅದಕ್ಕೆ ಏನ್ ಮಾಡ್ರಿ, ನಿಮ್ ಮಗಳಿಗೆ ನಿಮ್ ಕಾಲ್ ಮೇಲೆ ನಿಲ್ಲುವಂತಹ ಶಕ್ತಿ ಅದನ್ನ ನೀವು ಪಾಲಕರೇ ಒದ ಒದಗಿಸ್ಕೋಬೇಕು. ಯಾಕಂದ್ರ ಯಾರ್ ಮಗು ಬಿತ್ತಂದ್ರ ತಾಯಿ ತಂದೆ ನೋವಾದಷ್ಟು ಯಾರಿಗೂ ನೋವಾಗಂಗಿಲ್ಲ. ಹಂಗ ಇನ್ನೊಬ್ರು ಅವ್ರು ಎಷ್ಟೇ ನಮ್ಮ ಮಗಳ ತರ ನೋಡ್ಕೋತೀವಿ ಅಂತ ನಾವ್ ಹೇಳ್ತಾರ, ಮೊದಲ್ ಮನಿ ಕೆಲಸ ಮಾಡು ಆಮೇಲೆ ನೀ ಹೋಗು ಅಂತಾರ. ನನಗೂ ನನಗೂ ಆ ತರ ಆಗೇದ್ರಿ. ಆದ್ರ ನಮ್ಮ ಮನೆಯವ್ರು ಏನ್ ಮಾಡಿದ್ರು, ನಮ್ಮ ಅತ್ತಿಗೆ ತಿಳಿಸಿ ಹೇಳಿದ್ರು, ನಾವು ಮೂರ್ ಮಂದಿ ಸೊಸ್ತ್ಯಾರ, ಅಷ್ಟ್ರೊಳಗ ಇಷ್ಟ ಕಲ್ತಾಳಂದ್ರ ನಾನು ಒಬ್ಳೆ. ನಮ್ಮ ಮನೆಯವರು ಅದನ್ನ ನಮ್ ನಮ್ಮ ಅತ್ತಿಗೆ ಹೇಳ್ತಿದ್ರು, ಯವ್ವ ಬೇಡ, ಆಕಿ ಕಲ್ತಾಳ, ಆಕಿ ಮುಂದ್ವರಿಲಿ, ಅದ್ರಲಿಂದ ಒಂದ್ ನಾಲ್ಕು ಜನಕ್ಕ ಒಳ್ಳೇದಾಗ್ಲಿ, ಆಕಿ ಟೀಚಿಂಗ್ ಚಲೋ ಐತಿ, ಆಕಿ ಚಲೋ ಅಭ್ಯಾಸ ಮಾಡ್ಯಾಳ ಅಂತ ಹೇಳಿನೇ ನಮ್ಮ ಮನೆಯವರು ನನ್ಗ ಪ್ರೋತ್ಸಾಹ ಬೆನ್ನೆಲುಬಾಗಿ ನಿಂತಾರ ಅಂತ ಹೇಳಿ ನಾನು ಇವತ್ತು ನವೋದಯ ಕ್ಲಾಸಸ್ ಅನ್ನ ನಡೆಸ್ತೀನಿ. ಅದಕ್ಕ ನಮ್ಮ ಮನೆಯವರು ಸಪೋರ್ಟ್ ಅದಾರ, ಮತ್ತೆ ನಮ್ಮ ಪಾಲಕರು ಅಷ್ಟೇ ಸಪೋರ್ಟ್ ಆಗಿದಾರ. ಕೋರಿಕೆ ಇದು ಸಂಸ್ಥೆ ಬಹಳ ಒಳ್ಳೇದೈತಿ. ಯಾಕಂದ್ರ ಬಿಜಾಪುರ್ನಾಗ ನಮ್ ಪೇರೆಂಟ್ಸ್ ನನ್ನ ಸ್ಟಾರ್ಟಿಂಗ್ ಕಾಲೇಜ್ ಹಾಕ್ಬೇಕಾದಾಗ ಇಲ್ಲಿ ಹುಡುಗರಿಲ್ಲ, ನಿನ್ಗೆ ಯಾರು ಚುಡಾಯಿಸಂಗಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮ ತಂದೆಯವ್ರು ನನ್ಗೆ ಈ ಕಾಲೇಜಿಗೆ ಹುಡುಗಿಯರ್ ಅದಾರಪ್ಪ ಅನ್ನೋ ಒಂದು ಉದ್ದೇಶದಿಂದ ಈ ಕಾಲೇಜಿಗೆ ನನಗೆ ಅಡ್ಮಿಷನ್ ಮಾಡಿದ್ರು. ಆಮೇಲೆ ನಾನು ಇಲ್ಲಿ ವುಮೆನ್ ಸ್ಟಡಿ ಅಂತ ಹೇಳಿ ಒಂದು ಸಬ್ಜೆಕ್ಟ್ ಇತ್ತು. ಅದು ವುಮೆನ್ ಸ್ಟಡಿ ಯಾಕೆ ಯಾಕೆ ತಗೋಬೇಕು ಅಂತ ನನಗೆ ಸ್ಟಾರ್ಟಿಂಗ್ ನನ್ಗೆ ಬಹಳ ಪ್ರಶ್ನೆ ಬಂತು. ಆದ್ರೆ ಅದು ತಗೊಂಡ್ಮೇಲೆ ಅದನ್ನು ವಿದ್ಯಾಭ್ಯಾಸ ಮಾಡಿದ್ಮೇಲೆ ಮಹಿಳೆ ಎಷ್ಟು ತನ್ನ ಹಕ್ಕುಗಳನ್ನ ಬದಿಗಿಟ್ಟು ಇನ್ನೊಬ್ಬರ ಜೀವನ ಅಂದ್ರೆ ತಂದೆ ಮನೆ.
ಹದಿಮೂರಲ್ಲಿ ಅಲ್ಲಿ ಅಡ್ಮಿಷನ್ ಮಾಡಿದೆ, ಇಲ್ಲೇ ಬಿ ಎಲ್ ಡಿಲಿ ಅಡ್ಮಿಷನ್ ಮಾಡಿಬಿಟ್ಟು ನಮ್ಮದು ಸ್ವಲ್ಪ ಎಜುಕೇಷನ್ ಕಂಪ್ಲೀಟ್ ಆದ ಕೂಡಲೇ ನನ್ನದು ಫಿಸಿಕಲ್ ಕೂಡ ಆಯಿತು. ಫಿಸಿಕಲ್ ಆದಮೇಲೂ ನಾನು ಹಾಗೆ ಇಲ್ಲಿ ಡಿಗ್ರಿ ಕಂಪ್ಲೀಟ್ ಮಾಡ್ತಾಯಿದ್ದೆ. ಅದೇ ಮಧ್ಯದಲ್ಲಿ ನನಗೆ ಅಪ್ಲಿಕೇಶನ್ ಇದು ಬಂತು, ನಂದು ಅಪಾಯಿಂಟ್ಮೆಂಟ್ ಲೆಟ್ರ್ ಬಂದ ಕೂಡಲೇ ನಾನು ಹೋದೆ ಆ ಕಡೆ. ಮತ್ತು ನಂದು ಡಿಗ್ರಿ ಕಂಪ್ಲೀಟ್ ಆಗಿರಲಿಲ್ಲ. ಅದೇ ಟೈಮಲ್ಲಿ ಇಲ್ಲಿರೋ ಶ್ವೇತಾ ಮೇಡಮ್ ಆಗಿರ್ಬೋದು ಮತ್ತು ಎಲ್ಲ ಟೀಚರ್ಸ್ ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ಈ ಟೈಮಲ್ಲಿ ನೀವು ಎಕ್ಸಾಮ್ ಬರೆಯೋಕ್ಕೆ ಟ ಇದು ಫೀ ತುಂಬೋದಿದೆ, ಈ ಟೈಮಲ್ಲಿ ಹಿಂಗೆ ಎಕ್ಸಾಮ್ ಇದೆ, ನೀವು ಬಂದು ಎಕ್ಸಾಮ್ ಬರಿಬೋದು ಅಂತೇಳಿ. ನಾನು ಟ್ರೈನಿಂಗ್ ಮಾಡೋ ಟೈಮಲ್ಲಿ ಟ್ರೈನಿಂಗ್ ಮಧ್ಯದಲ್ಲಿ ಬಿಟ್ಟು ಬಂದು ಎಕ್ಸಾಮನ್ನು ಬರೆದು ನಂದು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ.
ಯಾರೇ ಡಿಗ್ರಿಯನ್ನು ಕಂಪ್ಲೀಟ್ ಮಧ್ಯದಲ್ಲಿ ಬಿಟ್ಟರು ಸಹ ಸ್ವಲ್ಪ ಏನಾದರೂ ಸ್ಟ್ರಗಲ್ ಇದ್ರೂ ಅದು ಮುಗಿಸ್ಬಿಟ್ಟು ಡಿಗ್ರಿನ ಕಂಪ್ಲೀಟ್ ಮಾಡಿ ಮಧ್ಯದಲ್ಲಿ ಬಿಡಬೇಡಿ. ಎಜುಕೇಷನ್ ಬಿಟ್ಟಟ್ಟು ನಿಮ್ಮದೇ ಜೀವನ ಹಾಳಾಗುತ್ತೆ. ಏನೇ ಸ್ವಲ್ಪ ದೂರದಿಂದ ಬರೋರಿದ್ರೂ ಬಿಟ್ಟು ಸ್ವಲ್ಪ ಟೈಮ್ ಕೊಟ್ಟು ನಿಮ್ಮ ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಎಜುಕೇಷನ್ನೇ ಮುಖ್ಯ ಆಗುತ್ತೆ ಜೀವನಕ್ಕೆ. ಅದಾದಮೇಲೆ ನಾನು ಹೋಗಿ ಟ್ರೈನಿಂಗ್ ಮುಗಿಸಿದ್ನಲ್ಲ, ಅಲ್ಲಿ ಜೆಂಟ್ಸು ಇದ್ದರು ನಮ್ಮ ಜೊತೆ, ನಮ್ಮದೇ ಫಸ್ಟ್ ಬ್ಯಾಚ್ ಆರ್ಮಿಲಿ. ಅಲ್ಲಿ ತುಂಬ ನಮಗೆ ಕಷ್ಟ ಆಗ್ತಿತ್ತು, ಬಿಟ್ಟು ಬರಬೇಕನ್ನುವಷ್ಟು ಕಷ್ಟ ಅನ್ನಿಸ್ತಿತ್ತು. ಅಲ್ಲಿಂದ ಬಿಟ್ಟು ಬಂದರೆ ಇಲ್ಲಿ ಬಂದಮೇಲೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಇಲ್ಲೆಲ್ಲರೂ ನಮ್ಮನ್ನು ನೋಡಿ ನಗ್ತಾರೆ ಅಂದ್ಬಿಟ್ಟು ಹಂಗೋ ಹಿಂಗೋ ಮತ್ತು ಅಂದರೆ ಅಳುನು ಬರ್ತಿತ್ತು, ಹೆಂಗೆ ನಾವೆಲ್ಲರೂ ಬಿಟ್ಟು ಬಂದಿದ್ದೀವಿ, ಇಲ್ಲಿ ಐದು ಕಿಲೋಮೀಟ್ರ್ ರನ್ನಿಂಗ್ ಮಾಡಬೇಕು, ನಲ್ವತ್ತು ಕಿಲೋಮೀಟ್ರ್ ರನ್ನಿಂಗ್ ಮಾಡಬೇಕು, ಹತ್ತಿರ ಎಲ್ಲ ನಾವು ಯೂಸ್ ಮಾಡಬೇಕಲ್ಲ, ಅದನ್ನೆಲ್ಲ ಹೇಳ್ಕೊಟ್ರು ಸಹ ನಮಗೆ ಅನ್ನಿಸ್ತಿತ್ತು ಕೆಲವೊಂದು ಸಲ ಹೆಂಗೆ ಇದನ್ನು ಮಾಡಬೇಕಪ್ಪ, ನಾವು ಹೆಂಗಿದ್ರೆ ಜೆಂಟ್ಸ್ ಜೊತೆ ಮಾಡಬೇಕು ಅಂತ ಅನಿಸ್ತಿತ್ತು. ಇವಾಗ ನಂದು ಹನ್ನೊಂದು ವರ್ಷ ಸರ್ವಿಸ್ ಆಗಿದೆ. ಇವಾಗ ಅನಿಸುತ್ತೆ ನನಗೇನು ಆ ಟೈಮಲ್ಲಿ ಯೋಚನೆ ಮಾಡಿ ಬಿಟ್ಟು ಹೋಗಿದ್ರೆ ನನಗೆ ಇವಾಗೇನು ಯಾಕೆ ಬಂದೆ ಅಂತ ಇದು ಆಗ್ತಿತ್ತು. ಇವಾಗ ಅಲ್ಲಿ ಇದನ್ನೆಲ್ಲ ನಂಗೆ ತುಂಬ ಹೆಮ್ಮೆ ಇದೆ. ಅದಾದಮೇಲೂ ನಾನು ಯು ಎನ್ ಸೆಲೆಕ್ಷನ್ ಆಗಿಬಿಟ್ಟು ಸೌತ್ ಆಫ್ರಿಕಾದಲ್ಲಿ ಒಂದು ವರ್ಷ ಸರ್ವಿಸ್ ಮಾಡಿದ್ದೀನಿ ನಾನು. ಅಲ್ಲಿ ಫೋರ್ಸ್ ಕಮಾಂಡರ್ ಕಡೆಯಿಂದನೂ ನನಗೆ ಮೆಡಲ್ ಸಿಕ್ಕಿದೆ, ಫೋರ್ಸ್ ಕಮಾಂಡರ್ ಕಡೆಯಿಂದ ನನಗೆ ಮೆಡಲ್ ಸಿಕ್ಕಿದೆ. ಆದಷ್ಟು ಎಜುಕೇಷನ್ ಬಿಡಬೇಡಿ ಅಂತ ಇದೇ ನನ್ನ ರಿಕ್ವೆಸ್ಟ್ ನೀವೆಲ್ಲರ ಕಡೆಯಿಂದ. ಮುಗೀತು ನನ್ನ ಮಾತು. Thank you.
ಇವರಿಗೆ ನಮ್ಮ ಕಾಲೇಜು ವತಿಯಿಂದ ಒಂದು ಚಿಕ್ಕ ಪುಟ್ಟ ಸನ್ಮಾನ ಕಾರ್ಯಕ್ರಮ. ಹಳೆಯ ವಿದ್ಯಾರ್ಥಿ ಒಕ್ಕೂಟದ ಪ್ರತಿನಿಧಿಯಾಗಿ ನಮ್ಮ ಕಾಲೇಜಿನಲ್ಲಿ ಯಶಸ್ವಿಯಾಗಿ ಪಾತ್ರವನ್ನು ವಹಿಸಿದಂತಹ ಧನ್ಯವಾದಗಳು.
ಪ್ರತಿಯೊಬ್ಬ ತಂದೆ ತಾಯಿಗಳ ಜವಾಬ್ದಾರಿ ಏನಂತ ಹೇಳಿದ್ರೆ, ಮಹಾವಿದ್ಯಾಲಯದಲ್ಲಿ ಆಗಿರ್ಬೋದು ಅಥವಾ ಪ್ರಾಥಮಿಕ ಹಂತದಲ್ಲಿ ಆಗಿರ್ಬೋದು, ಈ ಥರದ ಒಂದು ಸಭೆಗಳು ಪ್ರತಿ ವರ್ಷ ಒಂದು ವರ್ಷದಲ್ಲಿ ಎರಡು ಬಾರಿ ಕರಿಬೇಕು. ಇದು ನಮಗೆ ಸರ್ಕಾರ ಅಥವಾ ಈ ಯು ಜಿ ಸಿ ಗೈಡ್ಲೈನ್ಸಲ್ಲೂ ಕೂಡ ಇದೆ. ಪ್ರತಿ ವರ್ಷ ಒಂದು ಟರ್ಮಲ್ಲಿ, ಒಂದು ಸೆಮಿಸ್ಟರ್ನಲ್ಲಿ ಕನಿಷ್ಠ ಒಂದು ಬಾರಿ ಈ ಪಾಲಕರ ಸಭೆ ಸೇರಬೇಕು, ಅಲ್ಯೂಮ್ನಿ ಮೀಟ್ ಮಾಡಬೇಕು ಅಂತ ಹೇಳಿ. ಸೊ ಇದನ್ನು ನಾವು ಮಹಾವಿದ್ಯಾಲಯದವರು ಪ್ರತಿ ವರ್ಷ ಮಾಡ್ತಾನೆ ಬಂದಿದ್ದೀವಿ. ಅದೇ ರೀತಿ ಇದು ವರ್ಷ ಕೂಡ ನಡೀತಾ ಇದೆ. ಇದ್ರ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ತಮ್ಮ ಮಕ್ಕಳಿಗೆ ತಮ್ಮ ಮಕ್ಕಳನ್ನು ಜವಾಬ್ದಾರಿ ಏನಂತ ಹೇಳಿದ್ರೆ, ನೀವು ನೋ ಚೆನ್ನಾಗಿ ಓದ್ತಾ ಇದ್ದಾರೋ ಇಲ್ಲೋ, ಮಹಾವಿದ್ಯಾಲಯದಲ್ಲಿ ಅವರ ಒಂದು ಪಾರ್ಟಿಸಿಪೇಷನ್ ಯಾವ ರೀತಿ ಇದೆ, ಅವ್ರದ್ದು ಪರ್ಫಾರ್ಮೆನ್ಸ್ ಏನಿದೆ, ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ, ಪ್ರತಿಯೊಂದ್ರ ಬಗ್ಗೆ ತಂದೆ ತಾಯಿಗಳು ಗಮನ ಹರಿಸಲೇಬೇಕು. ಬರೀ ಶಾಲೆಗೆ ಕಳ ಕಾಲೇಜಿಗೆ ಕಳಿಸಿದ್ರೆ ಸಾಕಾಗೋದಿಲ್ಲ. ಪ್ರತಿನಿತ್ಯ ಪಾಲಕರು ನಿಮ್ಮ ಮಗುವಿನ ಒಂದು ಅಧ್ಯಯನದ ಬಗ್ಗೆ ಪರಿಶೀಲನೆ ಮಾಡಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಯುಗ ಇದು. ಆ, ಇಂಥ ಒಂದು ದಿನಮಾನಗಳಲ್ಲಿ ನಿಮಗೆಲ್ಲ ಗೊತ್ತಿದೆ ಎಷ್ಟೆಲ್ಲ ಬದಲಾವಣೆಗಳಾಗ್ತಾ ಇದ್ದಾವೆ. ಕೈಯಲ್ಲಿ ಮೊಬೈಲ್ ಕೊಟ್ಟು ಕೂತ್ಕೊಂಡಿದ್ರಿ ಮಕ್ಕಳಿಗೆ. ಮೊಬೈಲ್ ಕೋ ಸಾವಿರ ನಾನು ನೋಡ್ತಿದ್ದೀನಿ. ಪ್ರತಿ ಇವತ್ತು ಪ್ರತಿಯೊಬ್ಬ ಮಗುವಿನ ಕೈಯಲ್ಲೂ ಒಂದು ಆಂಡ್ರಾಯ್ಡ್ ಮೊಬೈಲ್ ಇದೆ. ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲು, ಕೆಲವೊಬ್ರು ಲಕ್ಷಗಟ್ಟಲೆ ಮೊಬೈಲ್ ತೊಗೊಂಬರ್ತಾರೆ ಕಾಲೇಜ್ನವರು. ಇದಾವೆ, ನಾನು ನೋಡಿದ್ದೀನಿ.
ತಂದೆನೂ ಸಹಿತ ಎಲ್ಲಾರು ಕೇಳಕೈತ್ರ ಅಸಹ್ಯ ಆಯ್ತು ಅವನಿಗೆ ಜೀವನಕ್ಕೆ. ಆತನು ಸಹಿತ ಏನಪ್ಪಾ ಅಂದ್ರೆ ಹಸು ನೀಗಿದ. ನೋಡಿ ಎಷ್ಟು ಬೇಜಾರು ಅನಿಸ್ತದ. ಒಂದ್ ವೇಳೆ ವಿದ್ಯಾರ್ಥಿನಿಯರೇ, ನಿಮ್ಮ ಮಗಳು ನಾ ಬಟ್ ಇನ್ನೊಂದು ಹೇಳ್ತೀನಿ, ಪ್ರೀತಿ ಪ್ರೇಮ ವಿಚಾರಕ್ಕೆ ಬಂದ.
ಹಗ್ಗ ಮಾಡಿ ನಿಮ್ಮ ಮನವೆಂಬ ಜ್ಞಾನವನ್ನು ನೋಡಿ ಬಿತ್ತಿರಯ್ಯ, ನಿಮ್ಮ ಮನದೊಳಗಿನ ಚಂಚಲವೆಂಬ ಹಕ್ಕಿಯನ್ನು ಓಡಿಸಿರಯ್ಯ ಅಂತ ಹೇಳುತ್ತಾ, ಅದೇ ರೀತಿಯಾಗಿ ಇನ್ನವರ ಪಾಲಕರ ಪ್ರತಿನಿಧಿಯಾಗಿದ್ದಂಥ Mujawar Auti, lab technician, Al Ameen hospital, ಇವರು ಕೂಡ ಈ ಕಾರ್ಯಕ್ರಮದ ಕುರಿತು ನಾಲ್ಕು ಮಾತನಾಡಬೇಕಾಗಿ ವಿನಂತಿಸುತ್ತೇನೆ.
ಆ, ನಾನು ಇದೇ ಕಾಲೇಜ್ ಒಳಗೆ ಓದೀನಿ. ನಮ್ದು ಆ್ಯಕ್ಚುಲಿ ಉತ್ತರ ಕರ್ನಾಟಕ ಭಾಷೆ, ನಾನು ಅರ್ಧ ಮಾತಾಡ್ತೀನಿ. ನಾನು ಇದೇ ಕಾಲೇಜ್ ಒಳಗೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಾಗ ಮುಗಿಸಿದೀನಿ. ನನಗೆ ಈ ಕಾಲೇಜ್ ಭಾಳ ಅಂದ್ರೆ ಭಾಳ ಇಷ್ಟ. ಅದಕ್ಕೋಸ್ಕರ ನಾನು ನಾನು ನಮ್ಮ ತಂಗಿಗೆ, ಅವ್ರ ಊರು ಅಥಣಿ ತಾಲೂಕು ಬರ್ತದೆ, ಆಕೆಗೆ ಬಿಜಾಪುರದಾಗ ಯಾವ ಕಾಲೇಜ್ ಅಡ್ಮಿಷನ್ ಮಾಡೋದು ಅನ್ನೋದು ಭಾಳ ಚರ್ಚೆ ನಡೆದಿತ್ತು. ಆಗ ನಾನು ಆಯ್ಕೆ ಮಾಡ್ಕೊಂಡಿದ್ದ ನನ್ನ ಎಸ್ ಎಸ್ ಕಾಲೇಜ್. ಈ ಕಾಲೇಜ್ ಒಳಗೆ ನನ್ನ ನೆನಪುಗಳು ಭಾಳ ಅದಾವು. ನಿಮಗೆ ಇನ್ನೊಂದು ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ, ನೀವು ಕಾಲೇಜ್ ಮೆಟ್ಲು ಏನು ಹತ್ತಿಲ್ಲ, ಹತ್ತುವಾಗ ನಾವು ನನ್ನ ಭಾಷೆ ಒಳಗೆ ಹೇಳ್ತೀನಿ, ಉಡಾಳಾಗ್ಬೇಕು ಏನು ಉದ್ಧಾರ ಆಗಬೇಕು ಅಂತಂದು ಆಯ್ಕೆ ಮಾಡ್ಕೊಂಡೆ ಈ ಕಾಲೇಜ್ ಮೆಟ್ಲು ಹತ್ತಬೇಕು. ನಾನು ನನ್ನ ಲೈಫ್ ಅಂದ್ರೆ ಕಾಲೇಜ್ ಅಂದ್ರೆ ಏನೋ ಮಜಾ ಮಾಡ್ಬೇಕು, ಬರೀ ಮಜಾ ಮಾಡಬೇಕು, ಎಂಜಾಯ್ ಮಾಡಬೇಕು ಅನ್ಕೊಂಡ ನಾನು ಕಾಲೇಜ್ ಬಂದೆ. ನನ್ನ ಫ್ರೆಂಡ್ಸ್ ಒಳಗೆ ಭಾಳ ಜನ ಉದ್ಧಾರ ಆದವ್ರು ಅದಾರು. ಯಾರಂದ್ರೆ ಮೇಘನಾ ಅಂತ ಗೊತ್ತಿರ್ಬೋದು ನಿಮ್ಗೆ. ಈಗ ಚಂದ್ರಕಲಾ ಅಂತಂದ್ರೆ ದೊಡ್ಡ ಮನೆ ಅದಲ್ಲ, ಅವರು ನನ್ನ ಫ್ರೆಂಡನ. ಅವಳು ಈ ಕಾಲೇಜ್ ಲೆಕ್ಚರ್ ಆಗ್ಯಾಳು. ಮತ್ತು ಕಾವೇರಿ ಮಿರ್ಜಿ ಆಕಿನೂ ಲೆಕ್ಚರ್ ಆಗ್ಯಾಳು. ಮೇಘನಾ ಗೌರ್ಮೆಂಟ್ ಕಾಲೇಜ್ ಲೆಕ್ಚರ್ ಆಗ್ಯಾಳು. ಮತ್ತು ಶೈಲಜಾ ಮಾಳ್ವೆ ಅಂತ ರ್ಯಾಂಕರ್ ಅದಾಳ ವುಮೆನ್ ಯೂನಿವರ್ಸಿಟಿ, ಅವಳು ನನ್ನ ಫ್ರೆಂಡ. ನಾನೇನು ಗೊತ್ತಾ, ಅವರು ಕುತ್ಕೊಂಡ ಲೈಬ್ರರಿ ಒಳಗೆ ಓದ್ತಿದ್ರು ಎಲ್ಲರೂ. ನಾವು ನಮ್ಮ ಫ್ರೆಂಡ್ಸ್, ನನ್ನ ಫ್ರೆಂಡ್ಸ್ ಹೆಸರು ಹೇಳಲ್ಲ, ಒಂದ್ ಸ್ವಲ್ಪ ಜನ ನಾ ಕುತ್ಕೊಂಡ ಕ್ಯಾಂಪಸ್ ಒಳಗೆ, ಏ ಅವ್ರು ಓದ್ಲಾಕತ್ತಾರ ಬ್ಯಾಡ, ನಾವ್ ಇಲ್ಲೇ ಕುತ್ಕೊಂಡು ಮಜಾ ಮಾಡುವ ಅಂತಂದು ಕಾಲೇಜ್ ಲೈಫ್ ಹಿಂಗೆ ಮಜಾ ಮಾಡಿಬಿಟ್ಟೆವು. ಹಿಂಗೆ ಮಜಾ ಮಾಡ್ಕೊಂಡ ನಾವೀಗೆಲ್ಲ ಮಕ್ಕಳು ಮಾಡ್ಕೊಂಡ ಅಡ್ಗೆ ಮಾಡೋದು, ಒಗ್ಯಾಣ ಹೋಗಿದ್ದು ಇದನ್ನ ಮಾಡ್ಕೊಂಡಿದೀವಿ. ಅದನ್ನ ಸೀರಿಯಸ್ ಆಗಿ ತಗೊಂಡು ಲೈಬ್ರರಿ ಒಳಗೆ ಹೋಗಿ ಕುತ್ಕೊಂಡು ಓದಿಲ್ಲ ನನ್ನ ಫ್ರೆಂಡ್, ಅವರೆಲ್ಲ ಯಾವ ಮಟ್ಟಿಗೆ ಅದಾರ ಅನ್ನೋದು ನೀವ ನೋಡ್ಲಾಕತ್ತೀರಿ ಈಗ. ಮತ್ತು ಅವ್ರ ಫೋಟೋ ಕೂಡ ಅದ ಕೆಳಗೆ, ಶೈಲಜಾ ಮಾಡಿದ್ರೆ ಆ್ಯಂಕರ್.
ಅವ್ರದೆಲ್ಲ ನೋಡಿ ನಾ ಕಾಲೇಜ್ ಬರುವಾಗ ನಾ ಅವ್ರದೆಲ್ಲ ಫೋಟೋ ನೋಡಿ, ಅಬ್ಬಾ ನಾನು ಚೆನ್ನಾಗಿ ಓದಿದ್ರೆ ಹಿಂಗೆ ಇರ್ಬೋದಾಗಿತ್ತಲ್ಲ ಅಂತಂದು ಅನ್ಕೊಂತ ಬನ್ನಿ. ನನ್ನ ಲೈಫ್ ನಾನು ಡಿಗ್ರಿ ಲಾಸ್ಟ್ ಸೆಮ್ ಇದ್ದಾಗ ನನ್ನ ಮದ್ವೆ ಆಗ್ಬಿಡ್ತು. ನಮ್ಮ ಮನ್ಯಾಗ ಓದಿಸ್ತೀನಂದ್ರೆ ಬೇಡ, ಮುಂದೆ ಹೋದ್ರೆ ಆಯ್ತಾಳ ಅಂತಂದು ಅನ್ಕೊಂಡ್ ಬಿಟ್ಬಿಟ್ಟೆ. ಮುಂದೆ ಓದೋದು ಆಗ್ಲಿಲ್ಲ, ನನ್ನ ಲೈಫ್ನಾಗ ಏನೂ ಮಾಡ್ಲಾಕು ಆಗ್ಲಿಲ್ಲ. ಆದ್ರೆ ನಾನು ಒಂಥರ ಆರಾಮಿದ್ದೀನಿ. ಆದ್ರೆ ಇದೇ ರೀತಿ ಆರಾಮ್ ಯಾರಿಗೂ ಸಿಗಲ್ಲ. ಒಬ್ಬೊಬ್ರಿಗೆ ಕೆಟ್ಟನು ಸಿಗ್ತದ, ಒಬ್ಬೊಬ್ರಿಗೆ ಚಲೋನು ಸಿಗ್ತದ. ನಿಮ್ಗೆಲ್ಲರಿಗೂ ಹೇಳ್ತೀನಿ, ನಮ್ಮ ಫ್ರೆಂಡ್ಸ್ ಉಳ್ಕಿದವ್ರು ಯಾರು ಜಾಬ್ ಬಿಟ್ಟಾರಲ್ಲ ಆ ಥರ ಫ್ರೆಂಡ್ಸ್ ಆಗ್ರತ್ ಹೇಳ್ತೀನಿ. ಯಾಕಂದ್ರೆ ಈ ಲೈಫ್ ನಿಮಗೆ ಮತ್ತೆ ಯಾವತ್ತೂ ಸಿಗಲ್ಲ. ನಾನು ನಮ್ಮ ತಂಗಿ ನೋಡಿ ಆಕಿ ಕಾಲೇಜ್ ಯೂನಿಫಾರ್ಮ್ ಹಾಕೊಂಡ ಆಮೇಲೆ ಬಂದ ತಿಳ್ಕೊಂಡು ನನಗೆ ಹಳಾಳಾಗ್ತದೆ, ನಾನು ಚೆನ್ನಾಗಿ ಓದಿದ್ರೆ ಏನ್ರ ಆಗೋದಾಗಿತ್ಲ ಅಂತ ಅನಿಸ್ತದ. ಆ ರೀತಿ ಯಾರು ಅನ್ಕೋ ಆಗೋ ಆಗೋ ಸಂದರ್ಭ ಯಾರಿಗೂ ಬರಬಾರ್ದು ಅಂತ ತಿಳ್ಕೊತೀನಿ. ಮತ್ತು ಶ್ವೇತಾ ಮೇಡಮ್ ಇದ್ರು ನಾ ಓದೋ ಟೈಮ್ಗೆ, ದೇಸಾಯಿ ಮೇಡಮ, ಮತ್ತು ಲಕ್ಷ್ಮೀ ಮೇಡಮ, ರೂಪಾ ಮೇಡಮ ಇವರೆಲ್ಲ ಇದ್ರು. ಇವ್ರನ್ನೆಲ್ಲ ನೋಡಿದ ಒಂಥರ ನನಗೆ ಭಾಳ ಖುಷಿ ಆಗ್ತದೆ. ಈ ಕಾಲೇಜ್ ಒಳಗೆ ನಮ್ಮ ನೆನಪುಗಳು ಭಾಳ ಅದಾವು. ಇಷ್ಟು ಹೇಳ್ತೀನಿ. Thank you so much.
ತಮ್ಮ ತಮ್ಮ ಅನುಭವವನ್ನು ಹಂಚಿಕೊಂಡಂತ ಅಶ್ವಿನಿ ಗುರು ಅವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮ ಬರೀ ಭಾಷಣ, ಬರೀ ಅನಿಸಿಕೆ. ಚೆಕ್. ಯಾರಾದ್ರೂ ಪೇರೆಂಟ್ಸ್ ಅಥವಾ ಅಲ್ಯೂಮಿನಿ ಯಾರಾದ್ರೂ ಏನಾದ್ರೂ ಮಾತಾಡೋರಿದ್ರೆ, ಏನಾದ್ರೂ ಚರ್ಚೆ ಮಾಡೋರಿದ್ರೆ, ಆಕ್ಚುಲಿ ಇದು ಉದ್ದೇಶನೇ ಚರ್ಚೆಗೂ ಅನುಗುಣವಾಗಿನೇ ಈ ಸಭೆ.
ಕಾವೇರಿ ರ- ಅಲ್ಲಾಪುರ ಅಂತ ಹೇಳಿ ಸಮಸ್ಯೆ ಇದೆ ಅಂತಂದ್ರೆ, ಇವತ್ತು ನಾವು ಟೆಕ್ನಾಲಜಿ ಯೂಸ್ ಮಾಡಿ ಆ, ಪಾಠಗಳನ್ನು ಹೇಳೋದಾಗಿರ್ಬೋದು. ಅವರು ಏನಂತ ಕೆಲವೊಂದು ಗೂಗಲನ್ನು ಯೂಸ್ ಮಾಡ್ತಾರೆ, ಮೂಕ್ಸ್ ಯೂಸ್ ಮಾಡ್ತಾರೆ, ಆಮೇಲೆ ಸ್ವಯಂ ಪ್ರಭಾ ಆಗಿರ್ಬೋದು, ಹಲವಾರು ಆ್ಯಪ್ಗಳದಾವ, ಅದಕ್ಕೆ ಯೂಸ್ ಮಾಡ್ತಾರೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಮೊಬೈಲನ್ನು ನೀವು ಅವಕಾಶ ಮಾಡಿಕೊಡ್ಬೇಕು. ಉಳಿದಂಥದ್ದು ಏನಂತಂದ್ರೆ, ಕಾಲೇಜು ಅವಧಿಯಲ್ಲಿ ಯಾವಾಗ ಎಂಟ್ರ್ ಆಗ್ತಾರ ಅವಾಗ ನೀವು ಸ್ವಿಚ್ ಆಫ್ ಮಾಡಕ್ಕೆ ಹೇಳಿ, ಆಮೇಲೆ ಅವ್ರು ಎಕ್ಸಿಟ್ ಆಗುವಾಗ ಅದನ್ನು ಆನ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು. ಆಮೇಲೆ ಇನ್ನೊಂದು ಏನಂತಂದ್ರೆ, ಅವರ ಕಾನ್ಸಂಟ್ರೇಟ್.
ನೋಡ್ರಿ, ಇಂಕ ತನಕ ನಮ್ಮ ಕಾಲೇಜದೆಲ್ಲ ಫಂಕ್ಷನ್ಗಳು ಮತ್ತು ಯಾರ್ಯಾರು ಏನೇನು ಸಾಧನೆ ಮಾಡಿದಾರು ಅನ್ನೋದು ನೋಡ್ರಿ. ಮತ್ತು ವಿದ್ಯಾರ್ಥಿಗಳಿಗೆ ನಾವು ಯಾವ ರೀತಿ ಎಜುಕೇಷನ್ ಕೊಡಿಸ್ಬೇಕು, ಅವ್ರ ಮನ್ಯಾಗ ಶಿಸ್ತು, ಮೊಬೈಲ್ ಅವಾಯ್ಡ್ ಮಾಡೋದು ಯಾವ ರೀತಿ ಮಾಡಬೇಕು ಅನ್ನೋದು ಎಲ್ಲ ನೀವು ಕೇಳ್ರಿ. ಎಲ್ಲರೂ ಹೇಳ್ರಿ ಅದ್ರ ಬಗ್ಗೆ ಇಂಪಾರ್ಟೆಂಟ್. ಹಾಂ, ಮೊಬೈಲ್ ಯಾವ ರೀತಿ ಅವಾಯ್ಡ್ ಮಾಡಬೇಕು ಮತ್ತು ಮನ್ಯಾಗ ತಂದೆ ತಾಯಿ ಜೊತೆ ಹೆಂಗೆ ಇರಬೇಕು, ಸಂಸ್ಕಾರ ಹೆಂಗೆ ಕಲಿಬೇಕು ಅನ್ನೋದು ಎಲ್ಲ ಹೇಳಿದ್ರು. ಎಲ್ಲ ಕೇಳಿಸ್ಕೊಂಡ್ರಿ ಅನ್ಕೋತೀನಿ. ನಮ್ಮ ಕಾಲೇಜ್ ಹೆಂಗದ ಅನ್ನೋದು ನಿಮ್ಮ ಅಭಿಪ್ರಾಯ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಾ ಕಲಿತ ಕಾಲೇಜ, ನನಗೆ ನನ್ನ ಕಾಲೇಜ್ ಬಗ್ಗೆ ಭಾಳ ಹೆಮ್ಮೆ ಐತಿ. ಏನಾದರೂ ಆ ಕಾಲೇಜ್ ಮುಂದೆ ಹೋಗಿ ನಿಂತ ಒಂದು ಕ್ಷಣ ಕಣ್ಣಂಚಲ್ಲಿ ನೀರು ಬರ್ತಾವೆ, ಅಷ್ಟು ಇಷ್ಟ ನನಗೆ ಆ ಕಾಲೇಜ. ಈ ನಿಮ್ಮ ವಿಡಿಯೋ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊತೀನಿ ರೀ. ಬಿಜಾಪುರದಾಗ ಯಾರ್ಯಾರು ಹೆಣ್ಮಕ್ಳು ಕಲಿಬೇಕು ಎಜುಕೇಷನ್, ಸುತ್ತಮುತ್ತ ಹೇಳೋಣ ಬೆಸ್ಟ್ ಕಾಲೇಜ್ ಇದೆ. ನಾ ಕಲ್ತೀನಿಲ್ಲ, ಅದಕ್ಕೆ ನನಗೆ ಗೊತ್ತದ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ.
ಧೈರ್ಯವಾಗಿ ಈ ಕಾಲೇಜ್ಗೆ ಹಚ್ಬೋದು. ಈ ಕಾಲೇಜ್ ಬಗ್ಗೆ ನನಗೆ ಯಾವುದೇ ರೀತಿ ಇದನ್ನಿಲ್ಲ, ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ ತಿಳ್ಕೊತೀನಿ ರೀ. ಮತ್ತು ಕಾಲೇಜ್ನು ಶಿಸ್ತದ ಭಾಳ ನೋಡ್ರಿ, ಕ್ಯಾಂಟೀನು ಸೂಪರ್ ಅದಾವೆ, ಎಲ್ಲ ಸೂಪರ್ ಐತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಹೇಳ್ರಿ, ಲೈಕ್ ಮಾಡಿರಿ, ಮತ್ತು ವಿಡಿಯೋ ಕಾಲೇಜ್ ಬಗ್ಗೆ ಒಂದು ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ ರೀ. ತುಂಬ ಧನ್ಯವಾದಗಳು.